ಕಾಂಗ್ರೆಸ್-ಬಿಜೆಪಿ ನಡುವೆ ಮಂಗಳಸೂತ್ರ ಫೈಟ್ ತಾರಕಕ್ಕೆ ಏರ್ತಾ ಇದೆ. ಕಾಂಗ್ರೆಸ್ನ ಮಹಾಖದೀಮರು ಎಲ್ಲರೂ ನಿಮ್ಮ ಆಸ್ತಿಯನ್ನ ಹಂಚಿ ರಾಹುಲ್ ಗಾಂಧಿಗೆ ಬಿಜೆಪಿ ನಾಯಕ ಸಿಟಿ ರವಿ ಸವಾಲ್ ಹಾಕಿದ್ದಾರೆ. ಕಾಂಗ್ರೆಸ್ನ ಮಹಾಖದೀಮರು ಎಲ್ಲರೂ ನಿಮ್ಮ ಆಸ್ತಿಯನ್ನ ಹಂಚಿ ಅಂತ ರಾಹುಲ್ ಗಾಂಧಿಗೆ ಬಿಜೆಪಿ ನಾಯಕ ಸಿಟಿ ರವಿ ಸವಾಲ್ ಹಾಕಿದ್ದಾರೆ. ರೈತರು ಆಲೂಗಡ್ಡೆ ಹಾಕಿ ಆಲೂಗಡ್ಡೆ ಮಾತ್ರ ಬೆಳೆದಿದ್ದಾರೆ. ಕಾಂಗ್ರೆಸ್ಗೆ ಆಲೂಗಡ್ಡೆ ಹಾಕಿ ಚಿನ್ನ ಬೆಳೆಯುವ ಕಲೆ ಗೊತ್ತಿದೆ. ನಿಮ್ಮದೇ ಪಕ್ಷದ ಬಡ ಕಾರ್ಯಕರ್ತರಿಗೆ ಆಸ್ತಿ ಹಂಚಿಕೆ ಮಾಡಿ ಅಂತ ಕಾಂಗ್ರೆಸ್ ನಾಯಕರಿಗೆ ಸಿಟಿ ರವಿ ಓಪನ್ ಚಾಲೆಂಜ್ ಹಾಕಿದ್ದಾರೆ.
ನೀವು ದೊಡ್ಡ ದೊಡ್ಡ ಸಾಹೇಬರುಗಳು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆಯಲ್ಲ, ಅದನ್ನು ಹಂಚಿ ಆ ಮೂಲಕ ಒಂದು ಮಾದರಿಯನ್ನು ಸೆಟ್ ಮಾಡಿ. ನಿಮಗೆ ನಿಮ್ಮ ನಿಮ್ಮ ಉದ್ದೇಶ ಪ್ರಾಮಾಣಿಕವಾಗಿದ್ದರೆ ಒಂದು ಮಾದರಿ ಸೆಟ್ ಮಾಡಿ. ನಿಮಗೆ ಅವರು ಚಾಲೆಂಜ್ ಹಾಕ್ಲಿಕ್ಕೆ ಹೇಳ್ತೀನಿ. ನೀವು ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆದಂಥ ಮಹಾನ್ ಮಹಾನ್ ಕದೀಮ್ರಿದ್ದೀರಿ. ರೈತ ಯಾವತ್ತೂ ಆಲೂಗೆಡ್ಡೆ ಹಾಕಿ ಅವನ ಆಲೂಗೆಡ್ಡೆ ಮಾತ್ರ ಬೆಳೆದ, ನಿಮಗೆ ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆಯುವಂಥ ಕಲೆ ಗೊತ್ತಿದೆ. ನಿಮ್ಮ ಮಹಾನ್ ಕದೀಮರುಗಳೆಲ್ಲರೂ ನಿಮ್ಮ ಆಸ್ತಿಯನ್ನು ನೀವು ನಿಮ್ಮ ನಿಮ್ಮದೇ ಪಕ್ಷದ ಬಡ ಕಾರ್ಯಕರ್ತರಿಗೆ ಹಂಚಿ ಒಂದು ರೋಲ್ ಮಾಡೆಲ್ ಸೆಟ್ ಮಾಡಿ. ಆಗ ನಮ್ಮ ಆಸ್ತಿ ಬಗ್ಗೆ ನೀವು ಕೈ ಹಾಕ್ರಂತೆ. ನೀವು ದೊಡ್ಡ ದೊಡ್ಡ ಸಾಹೇಬರುಗಳು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ ಇದೆಯಲ್ಲ, ಅದನ್ನು ಹಂಚಿ ಆ ಮೂಲಕ ಒಂದು ಮಾದರಿಯನ್ನು ಸೆಟ್ ಮಾಡಿ. ನಿಮಗೆ ನಿಮ್ಮ ನಿಮ್ಮ ಉದ್ದೇಶ ಪ್ರಾಮಾಣಿಕವಾಗಿದ್ದರೆ ಒಂದು ಮಾದರಿ ಸೆಟ್ ಮಾಡಿ. ನಿಮಗೆ ಅವರು ಚಾಲೆಂಜ್ ಹಾಕ್ಲಿಕ್ಕೆ ಹೇಳ್ತೀನಿ. ನೀವು ಆಲೂಗೆಡ್ಡೆ ಹಾಕಿ ಚಿನ್ನ ಬೆಳೆದಂಥ ಮಹಾನ್ ಮಹಾನ್ ಕದೀಮ್ರಿದ್ದೀರಿ. ರೈತ ಯಾವತ್ತೂ ಆಲೂಗೆಡ್ಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.